ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ಮಾತು ಹೇಳಿದ್ದು, ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಆದಮನಿಗೆ ದೇವರು ಸೃಷ್ಟಿ ಮಾಡುವಾಗ, ದೇವರಿಗೆ ಕೋಟಿ ಕೋಟಿ ಸ್ತೋತ್ರ, ಆದಮ್ ಒಂಟಿಯಾಗಿದ್ದ. ಆದಮ್ ಒಂಟಿಯಾಗಿ ಸರಿಯಿಲ್ಲ ಅಂತಂದು, ದೇವರಿಗೆ ಸ್ತೋತ್ರ, ಅವಳನ್ನು ಸೃಷ್ಟಿ ಮಾಡಿದ. ಆದಮ್ ಯಾವತ್ತು ದೇವರಿಗೆ ಹೇಳಿಲ್ಲ, ಈ ಹೆಣ್ಣು ನನಗೆ ಯಾಕ ಕೊಟ್ಟಿ? ಅವಳು ದೇವರಿಗೆ ಯಾವತ್ತು ಹಿಂಗೆ ಹೇಳಿಲ್ಲ, ಈ ದೇವರು ನೀನ್ ನನಗೆ ಕೊಟ್ಟು ಗಂಡ ಆದಮ್ ಸರಿ ಇಲ್ಲ ಅಂತ. ದೇವರಿಗೆ ಸ್ತೋತ್ರ. ದೇವರು ಏನು ಅವರಿಗೆ ಕೊಟ್ಟಾನೋ ಅದ್ರಾಗ ಅವರು ಖುಷಿಯಾಗಿದ್ದರು. ದೇವರಿಗೆ ಸ್ತೋತ್ರ. ನಿಮಗ ದೇವರು ಏನು ಕೊಟ್ಟಾನೋ ವರ, ಅದ್ರಾಗೆ ಸಂತೋಷವಾಗಿರ್ರಿ. ದೇವರು ನಿಮ್ಮ ಮನೆ, ಕುಟುಂಬ, ನಿಮ್ಮ ಯಜಮಾನನ, ನಿಮ್ಮ ಮನೆಯವರಿಗೆ ಎಲ್ಲ ಬಿಡುಗಡೆ ಕೊಟ್ಟು ಹೊಸ ಜೀವನ ಕೊಡಕತ್ತಾನ. ದೇವರಿಗೆ ಸ್ತೋತ್ರ. ಹಲ್ಲೆಲೂಯಾ. ಜಗಳಾಡೋದ್ರಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ದೇವರನ್ನು ಪ್ರಾರ್ಥನೆ ಮಾಡಿ ದೇವರ ಹತ್ರ ಕೇಳಿದ್ರೆ ದೇವರು ಆ ಪ್ರಾಬ್ಲಮ್ಲಿಂತ ಬಿಡುಗಡೆ ಕೊಡ್ತಾನ. ದೇವರಿಗೆ ಸ್ತೋತ್ರ. ನಿಮ್ಮ ಯಜಮಾನ ಕುಡಿಯಕತ್ತಾನ, ದೇವರಿಗೆ ಗೊತ್ತಾದ. ನಿಮ್ಮ ಮನೆಯವರು ಮಾತು ಕೇಳವಲ್ರ, ದೇವರಿಗೆ ಗೊತ್ತಾದ. ಇವತ್ತ ದೇವರು ಒಂದು ಕಾರ್ಯ ಮಾಡಕತ್ತಾನ. ಏನ್ ಕಾರ್ಯ ಮಾಡಕತ್ತಾನ? ಇವತ್ತ ನಿಮ್ಮ ಯಜಮಾನನಿಗೆ ದೇವರು ಕುಡಿಯೋದು ಬಿಡಿಸ್ತಾನ. ಇವತ್ತ ನಿಮ್ಮ ಮನೆಯವರಿಗೆ ದೇವರು ಒಳ್ಳೆ ಬುದ್ಧಿ ಜ್ಞಾನವನ್ನು ಕೊಟ್ಟು ದೇವರ ಮಾರ್ಗದಲ್ಲಿ ನಡೆಸ್ತಾನ. ದೇವರಿಗೆ ಸ್ತೋತ್ರ. ದೇವರು ನಿಮ್ಮ ಜೀವನದಾಗ ಒಳ್ಳೇದೇ ಮಾಡಕತ್ತಾನ. ನೀವು ವರ ಸಲಗ ಇಂಥ ಗಂಡ ಸಿಕ್ಕಾನ, ಇಂಥ ಹೆಂಡತಿ ಸಿಕ್ಕಾಳಂತ ಕುಟ್ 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 ಕುಟ್ಟು ಆಗಿರ್ಬಾಡ್ರಿ. ದೇವರ್ಲಿಂತನೇ ಜೋಡಿ ಆಗ್ಯದ. ಆ ಜೋಡಿ ಯೇಸು ಸ್ವಾಮಿನೇ ಮಾಡ್ಯಾನ. ಆಮೇನ್, ಹಾಲೆಲೂಯ. ನಿಮಗಾಗಿ ಒಳ್ಳೆ ಉದ್ದೇಶ ದೇವರಿಟ್ಟಾನ. ದೇವರಿಗೆ ಸ್ತೋತ್ರ. ಒಳ್ಳೆ ಗುಡ್ ನ್ಯೂಸ್ ದೇವರಿಟ್ಟಾನ. ಒಳ್ಳೆ ಸುದ್ದಿ ನಿಮ್ಮ ಜೀವನದಾಗ ಬರಕತ್ತದ. ನಿಮ್ಮ ಯಜಮಾನ ಬದಲಾವಣೆ ಆಗ್ತಾನ. ಇವತ್ತೇ ನಿಮ್ಮ ಜೀವನದಲ್ಲಿ ಒಂದು ಬೆಳಕಿಳಿದು ಬರಕತ್ತದ. ಇವತ್ತೇ ನಿಮ್ಮ ಕುಟುಂಬದಲ್ಲಿ ಒಂದು ಬೆಳಕಿಳಿದು ಬರಕತ್ತದ. ದೇವರದು ಮಾಡಿದ ಜೋಡಿ ನಿಮ್ಮ ಕುಟುಂಬದಲ್ಲಿ ಆಶೀರ್ವಾದ ಆಗಕತ್ತದ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಳ್ಳೇದ್ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಆಮೇನ್.